ಸಿರಾತಲ್ಲದೀನ ಅನ್ಅಮ್ತ ಅಲೈಹಿಂ ಗೈರಿಲ್ ಮಗ್ಲೂಬಿ ಅಲೈಹಿಂ ವಲದ್ದಾಲೀನ್. ಆಮೀನ್. ಇದು ಅಲ್ ಕುರಾನಲ್ಲಿ ಇರುವ ಫಸ್ಟ್ ಇರುವ ಒಂದು ಸೂರ ಇದು. ಇದರಲ್ಲಿ ಹೇಳೋದಷ್ಟೇ, ಎಲ್ಲ ನಾವು ಯಾರಿಗೆ ಈ ಒಂದು ವಿಶ್ವದಲ್ಲಿ, ಈ ಭೂಮಿನಲ್ಲಿ ಯಾರಿಗೋಸ್ಕರ ನಾವು ಇದೀವಿ ಅಂದ್ರೆ ದೇವ್ರಿಗೋಸ್ಕರ. ಎಲ್ಲ all praises for Lord Allah ಅಂತ ಹೇಳ್ತಾ ಇದೆ. ಅಂದ್ರೆ ನಾವು ಇವತ್ತು ಒಂದು ಒಳ್ಳೆ ಮಾರ್ಗ, ದೇವರು ಏನ್ ಮಾರ್ಗ ತೋರಿಸಿದಾನೆ, ಆ ಮಾರ್ಗದಲ್ಲಿ ಹೋದ್ರೆ ಯಾವ ಸಮಸ್ಯೆಗಳು ಬರಲ್ಲ ಎಂಬುದೇ ಇದರ ಸಾರಾಂಶ ಇದೆ. ಹಾಗಾಗಿ ನಮ್ಗೆ ಯಾವ ಮಾರ್ಗ ತೋರಿಸಿದ್ದಾರೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳುವುದರಲ್ಲಿ ಇವತ್ತು ನಾವು ವಿಫಲರಾಗಬಾರದು, ಅದರಲ್ಲಿ ಸಫಲ ಆಗಬೇಕು ಎಂಬ ವಿಷಯವನ್ನು ನಾವು ಎಲ್ಲರನ್ನು ಕೂಡ ಅರ್ಥ ಮಾಡಿಕೊಳ್ಬೇಕು. ಎಲ್ಲ ಧರ್ಮಗಳು ಹೇಳಿರುವ ವಿಷಯಗಳ ಬಗ್ಗೆ ಎಲ್ಲರೂ ಕೂಡ ಅರ್ಥ ಮಾಡಿಕೊಂಡ್ರೆ ಈ ತರ ಒಂದು ಭಿನ್ನಾಭಿಪ್ರಾಯ, ವ್ಯತ್ಯಾಸಗಳು ನಮ್ಮ ಹತ್ರ ಬರುವುದೇ ಇಲ್ಲ. ಸಿರಾತಲ್ಲದೀನ ಅನ್ಅಮ್ತ ಅಲೈಹಿಂ ಗೈರಿಲ್ ಮಗ್ಲೂಬಿ ಅಲೈಹಿಂ ವಲದ್ದಾಲೀನ್. ಆಮೀನ್. ಇದು ಅಲ್ ಕುರಾನಲ್ಲಿ ಇರುವ ಫಸ್ಟ್ ಇರುವ ಒಂದು ಸೂರ ಇದು. ಇದರಲ್ಲಿ ಹೇಳೋದಷ್ಟೇ, ಎಲ್ಲ ನಾವು ಯಾರಿಗೆ ಈ ಒಂದು ವಿಶ್ವದಲ್ಲಿ, ಈ ಭೂಮಿನಲ್ಲಿ ಯಾರಿಗೋಸ್ಕರ ನಾವು ಇದೀವಿ ಅಂದ್ರೆ ದೇವ್ರಿಗೋಸ್ಕರ. ಎಲ್ಲ all praises for Lord Allah ಅಂತ ಹೇಳ್ತಾ ಇದೆ. ಅಂದ್ರೆ ನಾವು ಇವತ್ತು ಒಂದು ಒಳ್ಳೆ ಮಾರ್ಗ, ದೇವರು ಏನ್ ಮಾರ್ಗ ತೋರಿಸಿದಾನೆ, ಆ ಮಾರ್ಗದಲ್ಲಿ ಹೋದ್ರೆ ಯಾವ ಸಮಸ್ಯೆಗಳು ಬರಲ್ಲ ಎಂಬುದೇ ಇದರ ಸಾರಾಂಶ ಇದೆ. ಹಾಗಾಗಿ ನಮ್ಗೆ ಯಾವ ಮಾರ್ಗ ತೋರಿಸಿದ್ದಾರೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳುವುದರಲ್ಲಿ ಇವತ್ತು ನಾವು ವಿಫಲರಾಗಬಾರದು, ಅದರಲ್ಲಿ ಸಫಲ ಆಗಬೇಕು ಎಂಬ ವಿಷಯವನ್ನು ನಾವು ಎಲ್ಲರನ್ನು ಕೂಡ ಅರ್ಥ ಮಾಡಿಕೊಳ್ಬೇಕು. ಎಲ್ಲ ಧರ್ಮಗಳು ಹೇಳಿರುವ ವಿಷಯಗಳ ಬಗ್ಗೆ ಎಲ್ಲರೂ ಕೂಡ ಅರ್ಥ ಮಾಡಿಕೊಂಡ್ರೆ ಈ ತರ ಒಂದು ಭಿನ್ನಾಭಿಪ್ರಾಯ, ವ್ಯತ್ಯಾಸಗಳು ನಮ್ಮ ಹತ್ರ ಬರುವುದೇ ಇಲ್ಲ.